ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ವಿಜಯದಾಸರು ಬರೆದಿರುವಂತಹ ನರಸಿಂಹ ಸುಳಾದಿಯ ಬಗ್ಗೆ ಹೇಳಬೇಕು ಅಂತ ಇದ್ದೇನೆ. ವೀರಸಿಂಹನೆ ನಾರಸಿಂಹನೇ ದಯಾಪಾರವಾರನೆ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರರಿಸುವೆ ಕೀಳುವ ಬಿರುದು ಭಯಂಕರ ಘೋರಾವತಾರ ಕರಾಳವದನ ಘೋರ ದುರಿತ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಶೋಕ ಕಾರಣ ಉದ್ಭವ ಈರೇಳು ಭುವನ ಸಾಗರದೊಡೆಯ ಆರೌದ್ರ ನಾಮ ವಿಜಯ ವಿಠ್ಠಲ ನಾರಸಿಂಹ ವೀರರಸೋತ್ತುಂಗ ಕಾರುಣ್ಯ ಪಾಂಗ. ಮಗುವಿನ ರಕ್ಕಸನು ಹಗಲಿರುಳು ಬಿಡದೆ ಹಗೆಯಿಂದ ಹೊಯ್ದು ನಗ ಪನ್ನಗವನದಿ ಗಗನ ಮಿಗಿಲಾದ ಅಗಣಿತ ಬಾಧೆಯಲಿ ನೆಗೆದು ಬಗೆದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ವಲ್ಲಭನೇ ಸುಗುಣಾನಾದಿಗನೇ ನಿಗಮವಂದಿತನೇ ಪೊಗಳಿದ ಭಕುತರ ತಗಲಿ ತೊಲಗನೆಂದು ಮಿಗೆ ಕೂಗುತ್ತಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾಧಿಕೃತು ನಾಮ ವಿಜಯ ವಿಠ್ಠಲ ಹೋ ಹೋ ಯುಗಗಳ ಕರವ ಮುಗಿದು ಮಗು ಮೊರೆಯಿಡಲು ಕೇಳಿದ ಕ್ಷಣದಲ್ಲಿ ಲಾಲಿಸಿ ಭಕುತರ ಮೌಳಿಯ ವೇಗದಲ್ಲಿ ಪಾಲಿಸುವೆನೆಂದು ತಾಳಿ ಸಂತೋಷವ ತೋಳಿ ತುಂಬಿದಂತೆ ಮೂರ್ಲೋಕದ ಪರಿವಾಲಯದಿಂದ ಸುಶೀಲ ದುರ್ಲಭ ನಾಮ ವಿಜಯ ವಿಠ್ಠಲ ಪಂಚಮೌಳಿ ಮಾನವ ಕಂಬ ಸೀಳಿ ಮೂಡಿದ ದೈವ. ಲಟ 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 ಕರೆಸಿ ವನಜಾಂಡ ಕಟಹ ಪಟ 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 ಪಟುತ್ಕುಟದಿ ಬಿಚ್ಚುತ್ತಿರಲು ಪುಟ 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 ನೆಗೆದು ಚೀರಿ ಹಾರುತ್ಪಲ್ ಕಟ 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 ಕಡೆದುರ್ ಕಡು ರೋಷದಿಂದ ಮಿಟಿ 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 ಮಿಟನೆ ರಕ್ತಾಕ್ಷಿಯಲ್ಲಿ ನೋಡಿ ತಟಿತ್ಕೋಟಿ ಉದ್ಧಟನೆ ಅರ್ಭಟವಾಗಿ ತೋರಲು ಕುಟಿಲರಹಿತ ವ್ಯಕ್ತ ವಿಜಯ ವಿಠ್ಠಲ ಶಕ್ತ ದಿಟ ನಿಟಲ ನೇತ್ರ ಸುರಕಟಕ ಪರಿಪಾಲ. ಬೊಬ್ಬಿರಿಯ ವೀರಧ್ವನಿಯಿಂದ ತರುಗಿರಿ ಹಬ್ಬಿ ಮುಂಚೋಣಿ ಉರಿ ಹೊಗರೆದ್ದು ಸುತ್ತೆ ಉಬ್ಬಸರವಿಗಾಗಿ ಅಬ್ಜಿದ ನಡುಗುತ್ತಿರೆ ಅಬ್ಜಿ ಸಮಯಕ್ಕೆ ಭೊರ ಚೆಲ್ಲಿ ಬರುತ್ತಿರೆ ಅಬ್ಜ ಭವಾದಿಗಳು ತಬ್ಬಿಬ್ಬಿಗೊಂಡರು ಅಬ್ಬರವೇನೇನು ತನಬದ ಗುಳೆಯು ತೆಗೆಯೇ ಶಬ್ದ ತುಂಬಿತ ಅವ್ಯಾಕೃತ ಆಕಾಶ ಪರ್ಯಂತ ನಿಬ್ಬರ ತರುಗಿರಿ ಝಜ್ಜರಿಸೆ ಒಬ್ಬರಿಗಶವಲ್ಲದ ಹೋ ಹೋ ವಿಜಯ ವಿಠ್ಠಲ ಇಬ್ಬಗೆಯಾಗಿ ಕಂಬದಿಂದ ಪರಮಂಟ. ಘಡುಘಡಿಸುತ್ತ ಕೋಟಿ ಸಿಡಲುಗಿರಿಗೆ ಬಂದು ಹೊಡೆದಂತೆ ಚೀರಿ ಬೊಬ್ಬಿಡುತ್ತಲೆ ಲಂಘಿಸಿ ಪಿಡಿದು ರಕ್ಕಸನ ಕೆಡಹಿ ಮಡುಹಿ ತುಡುಕಿ ತೊಡೆಯ ಮೇಲೇರಿಸಿ ಹೇರುಡಲ ಕೂರುಗರದಿಂದ ಪಡವಲ ಗಡಿಯ ಕಡಿಯ ತರಣಿಯ ನೋಡಿ ಕಡುಕೋಪದಲ್ಲಿ ಸದೆಬಡೆದು ರಕ್ಕಸನ್ನ ನೆಡಿಗಳನ್ನು ಕೊರಳಡಿಯಲ್ಲಿ ಧರಿಸಿದ ಸಡಗರದ ದೈವ ಕಡುಗಲಿ ಭೂರ್ಭುವ ವಿಜಯ ವಿಠಲ ಪಾಲ್ಗಳೊಡೆಯ ಶರಣರ ಒಡವೆ ಒಡನೊಡನೆ ಉರಿಮಸೆಗೆ ಚತುರ್ದಶ ಧರಣಿ ತಲ್ಲಣಿಸಲು ಪರಮೇಷ್ಠಿ ಹರಸುರರು ಸಿರಿದೇವಿಗೆ ಮೊರೆಯಿಡಲು ಕರುಣದಿಂದಲೇ ತನ್ನ ಶರಣನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮಶಾಂತನಾಗಿ ಹರಿಹಿದೇ ದಯವನ್ನು ಸುರರು ಕುಸುಮ ವರ್ಷಗರಿಯಲು ಭೇರಿ ವಾದ್ಯ ಮೊರೆ ಉತ್ತರರೇನಲು ಪರಿಪರಿವಾಲಗ ವಿಸ್ತಾರದಿಂದ ಕೈ ಕೊಳುತ ಮೆರೆದು ಸುರ ಉಪದ್ರ ಪರಿಹರಿಸಿ ವಾಲನ್ನ ಕಾಯ್ದೆ ಪರದೈವ ಗಭೀರಾತ್ಮ ವಿಜಯ ವಿಠಲ್ ನಿನ್ನ ಚರಿತ ದುಷ್ಟರಿಗೆ ಭೀಕರವೋ ಸಜ್ಜನ ಪಾಲ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಪ್ರಸನ್ನ ಪ್ರಪನ್ನ ಕ್ಲೇಶ ಭಂಜನ ಮಹಹಂಸ ವಿಜಯ ವಿಠಲ ನರ ಮೃಗರೂಪ. ಈ ಸುಳಾದಿಯಲ್ಲಿ ನರಸಿಂಹದೇವರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ವೀರಸಿಂಹನೇ ನಾರಸಿಂಹನೇ, ಪರಮಾತ್ಮ ಎಂಥವನು, ವೀರನಾದವನು, 14 ಲೋಕಕ್ಕೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮನೇ, ನರಸಿಂಹ ರೂಪದಿಂದ ಬಂದಿರುವಂಥವನೇ, ದಯಾಪಾರವಾರನೆ ದಯಾ ಸಮುದ್ರನೇ ಅಂತ ಇದ್ದಾರೆ. ಭಯ ನಿವಾರಣ, ಭಕ್ತರ ಭಯವನ್ನು ನಿವಾರಣೆ ಮಾಡುವಂಥವನೇ, ನಿರ್ಗುಣ ಪ್ರಾಕೃತ ಗುಣದಿಂದ ರಹಿತನಾದಂತಹ ಹೇ ಪರಮಾತ್ಮ, ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರೊರೆಸೆ. ಯಾರು ನಿನ್ನನ್ನು ಭಜಿಸುತ್ತಾರೆಯೋ, ನಿನ್ನ ಸ್ಮರಣೆ ಮಾಡುತ್ತಾರೆಯೋ ಅಂಥವರ ಸಂಸಾರ ವೃಕ್ಷದ ಮೂಲ ಬೇರೊರೆಸಿ, ಸಂಸಾರದಿಂದ ಅಂದರೆ ಆ ಸಂಸಾರ ವೃಕ್ಷ ಅನ್ನುವಂತಹ ಆ ಗಿಡದ ಮೂಲದಿಂದಲೇ ಅದನ್ನು ಕಿತ್ತು ಹಾಕ್ತಿದೆ, ಅಂದರೆ ಸಂಸಾರದಿಂದ ಮುಕ್ತರನ್ನಾಗಿ ಮಾಡ್ತಿದೆ. ಬಿರುದು ಭಯಂಕರ, ಬಿರುದು ಭಕ್ತವತ್ಸಲ ಅನ್ನುವಂತಹ ಬಿರುದು ಉಳ್ಳವನು, ಭಯಂಕರ ಘೋರಾವತಾರ. ಅಂತಹ ಪರಮಾತ್ಮ, ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಭಯಂಕರವಾಗಿರುವಂತಹ ಆ ನರಸಿಂಹ ಅವತಾರವನ್ನು ತೆಗೆದುಕೊಂಡೆ. ಕರಾಳವದನ, ಆ ಮುಖ ಹೇಗಿತ್ತು ನರಸಿಂಹ ದೇವರದು ಅಂತಂದರೆ ನೋಡಿದರೆ ಹೆದರಿಕೆ ಬರಬೇಕು, ಅಂತಹ ಮುಖವುಳ್ಳವನೇ. ಅಘೋರ ದುರಿತ ಸಂಹಾರ ನೋಡಿ ಹೇಳ್ತಾ ಇದ್ದಾರೆ. ಪಾಪಗಳು ಅನ್ನುವಂತಹ ಏನಿದೆ ಆ ಭಯವನ್ನು ಹುಟ್ಟಿಸುವಂತಹ ಪಾಪವನ್ನು ಎಲ್ಲ ನಿವಾರಣೆ ಮಾಡ್ತಾನೆ. ಮಾಯಾಕಾರ ಮೋಹ ಹುಟ್ಟಿಸುವಂತಹ ರೂಪವುಳ್ಳವನೇ. ಕ್ರೂರ ದೈತ್ಯರ ಶೋಕ ಕಾರಣ, ಕ್ರೂರರಾಗಿರುವಂತಹ ದುಷ್ಟರಾಗಿರುವಂತಹ ದೈತ್ಯರಿಗೆ ಶೋಕವನ್ನು ಕೊಡುವನು, ದುಃಖವನ್ನು ಕೊಡುವವನೇ. ಉದ್ಭವ ಹೇಗೆ ಬಂದಿ, ಕಂಬದಿಂದ ಉದ್ಭವನಾದಿ ಇರೇಳು ಭುವನ ಸಾಗರದೊಡೆಯ 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ನರಸಿಂಹದೇವರೇ, ಆರೌದ್ರ ಭಯಂಕರ ನರಸಿಂಹನಾಮ ಪರಮಾತ್ಮನದು. ಆರೌದ್ರನಾಮ ಅಂದರೆ ಭೀಕರವಾಗಿರುವಂತಹ ನರಸಿಂಹ ನಾಮದಿಂದ, ನರಸಿಂಹ ರೂಪದಿಂದ ವಿಜಯ ವಿಠ್ಠಲ ನಾರಸಿಂಹ ವೀರರಸೋತ್ತುಂಗ ಕಾರುಣ್ಯಪಾಂಗ. ವೀರರಸ ಹೇಳ್ತಾ ಇದ್ದಾರೆ, ವೀರರಸೋತ್ತುಂಗ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ನರಸಿಂಹದೇವರೇ, ಭೀಕರ ರೂಪದಿಂದ ಬಂದಿದ್ದೆ, ಆದರೆ ನೀನು ಕರುಣಾ ಸಮುದ್ರನಪ್ಪ. ಮಗುವಿನ ರಕ್ಕಸನು ಹಗಲಿರುಳು ಬಿಡದೆ ಹಗೆಯಿಂದ ಹೊಗೆದು, ನೋಡಿ ಹೇಳ್ತಾ ಇದ್ದಾರೆ, ಆ ಮಗುವನ್ನು 7 ವರ್ಷದ ಪುಟ್ಟ ಬಾಲಕನಾಗಿರುವಂತಹ ಪ್ರಹ್ಲಾದನನ್ನು ಹಗಲು ಎರಳು ಬಿಡದೆ, ಹಗಲು ರಾತ್ರಿ ಬಿಡದೆ ಆ ಮಗು ಅವನೇನು ಅಂತಂದರೆ ನಾನೇ ಸ್ವಾಮಿ, ನಾನೇ ದೇವ್, ನಾನೇ ಸರ್ವ. ಆದರೆ ಆ ಮಗು ಯಾವಾಗಲೂ 24 ಗಂಟೆ ಪರಮಾತ್ಮನನ್ನೇ ಸ್ಮರಣೆ ಮಾಡ್ತಾಯಿತ್ತು. ನನ್ನ ಬಿಟ್ಟು ಅವನ್ಯಾವನು ಸ್ಮರಣೆ ಮಾಡೋನು ನೀನು ಅಂತ. ಅದಕ್ಕೆ ಆ ಮಗುವಿನ ಸಿಟ್ಟಿನಿಂದ, ಮಗುವಿನ ಮೇಲೆ ಸಿಟ್ಟಿನಿಂದ, ಪ್ರಹ್ಲಾದ ಮೇಲೆ ಸಿಟ್ಟಿನಿಂದ, ಹಗೆಯಿಂದ, ದ್ವೇಷದಿಂದ ಏನು ಮಾಡ್ತಾನೆ ಅಂತಂದರೆ ಪೀಡಿಸ್ತಾನೆ. ಬೆಟ್ಟದ ಮೇಲಿಂದ ಅದನ್ನು ನೂಕ್ತಾನೆ, ಹಾವುಗಳ ಮಧ್ಯದಲ್ಲಿ ಆ ಹುಡುಗನನ್ನು ಹಾಕ್ತಾನೆ, ಸಮುದ್ರದಲ್ಲಿ ಬಿಸಾಕ್ತಾನೆ, ಆಕಾಶದಲ್ಲಿ ಬಿಸಾಕ್ಬಿಡ್ತಾನೆ. ಹೀಗೆ ಅನೇಕ ಬಾಧೆಗಳನ್ನು ಆ ಪುಟ್ಟ ಮಗುವಿಗೆ ಕೊಡ್ತಾ ಇದ್ದಾನೆ. ಕೊಟ್ಟು ಅವನಿಗೆ ಬಹಳ ತ್ರಾಸು ಕೊಡ್ತಾ ಇದ್ದಾನೆ. ಜಗದ ವಲ್ಲಭನೇ ಸುಗುಣಾನಾದಿಗನೇ, ಜಗತ್ತಕ್ಕೆ ಸ್ವಾಮಿಯಾಗಿರುವಂತಹ, ಅನಂತ ಕಲ್ಯಾಣಗುಣ ಸಮುದ್ರನಾಗಿರುವಂತಹ, ನಿಗಮ ವಂದಿತನೇ ವೇದಗಳಿಂದ ವಂದಿತನಾಗಿರುವಂತಹ, ಪೊಗಳಿದ ಭಕುತರ ತಗಲಿ ತೊಗಲೇನೆಂದು ಹೇಳ್ತಾ ಇದ್ದಾರೆ. ಯಾರು ಸಂತೋಷದಿಂದ ಪರಮಾತ್ಮನ ಸ್ತೋತ್ರ ಮಾಡ್ತಾರೆಯೋ, ಪರಮಾತ್ಮನಿಗೆ ಶರಣು ಹೋಗ್ತಾರೆಯೋ ಅಂಥವನ್ನು ಬಿಟ್ಟು ಹೋಗೋದಿಲ್ಲ ಅಂತ ಪರಮಾತ್ಮ ಶರಣಾಗತ ವತ್ಸಲ ಅವನು ಅಂತ ಹೇಳಿ ಎಲ್ಲ ವೇದಗಳು ಎಲ್ಲ ಕಡೆ ಹೇಳ್ತಾ ಇರುವಾಗ, ಯುಗ ಯುಗದಳು ದಯಾಳುಗಳ ದೇವರ ದೇವ, ಎಲ್ಲ ಯುಗದಲ್ಲಿಯೂ ದಯಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಅವನಷ್ಟು ದಯಾ ಸಮುದ್ರನ ಮತ್ತೆ ಯಾರೂ ಇಲ್ಲವೇ ಇಲ್ಲ. ದೇವರ ದೇವ, ಸರ್ವೋತ್ತಮನಾಗಿರುವಂತಹ, ಸರ್ವ ದೇವತೆಗಳಿಗೂ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಯುಗಾಧಿಕೃತ ನಾಮ, ಅನಂತ ನಾಮವುಳ್ಳಂತಹ, ಅನಂತ ರೂಪವುಳ್ಳಂತಹ ವಿಜಯ ವಿಠಲ, ಹೋ ಹೋ ಯುಗಳ ಕರವ ಮುಗಿದು ಮಗು, ಆ ಮಗು ಪ್ರಹ್ಲಾದ ಕೈ ಮುಗಿದು ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾ ಇದ್ದರೆ ಕೇಳಿದಾಕ್ಷಣದಲ್ಲಿ ಲಾಲಿಸಿ, ಆ ಮಗು ಪ್ರಾರ್ಥನೆ ಮಾಡ್ತಾ ಕೇಳಿದಾಕ್ಷಣ ಓಡಿ ಬಂದಿದ್ದಾನೆ ಪರಮಾತ್ಮ. ಭಕುತರ ಮೌಳಿಯ ವೇಗದಲ್ಲಿ ಪಾಲಿಸ, ಭಕುತರನ್ನು ವೇಗದಲ್ಲಿ ಬಂದು ತಕ್ಷಣದಲ್ಲಿಯೇ ಬಂದು ಅವರನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಆ ಬಿರುದುಳ್ಳಂತಹ ಪರಮಾತ್ಮ ಆ ರೀತಿಯಾಗಿ ಸಂತೋಷದಿಂದ, ಸಂತೋಷವ ತೂಳಿ ತುಂಬಿದಂತೆ, ಅಯ್ಯೋ ಯಾಕೆ ಕರೀತದ ಇಲ್ಲ, ಸಂತೋಷದಿಂದ ಬಂದಿದ್ದಾನಂತೆ ಪರಮಾತ್ಮ ಓಡಿ ನರಸಿಂಹದೇವರು. ಮೂರ್ಲೋಕದ ಪರಿವಾಲಯದಿಂದ ನೋಡ್ರಿ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸುಶೀಲನಾಗಿರುವಂತಹ ಪರಮಾತ್ಮ ದುರ್ಲಭ ನಾಮ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಹೆಸರು ನರಸಿಂಹ ಅಂತಹ ನಾಮವುಳ್ಳಂತಹ ಪರಮಾತ್ಮ ಪಂಚಮೌಳಿ ಮಾನವ ನರನಾಗಿಯೂ ನರ ಮತ್ತು ನರಸಿಂಹನಾಗಿ ಪರಮಾತ್ಮ ಕಂಬ ಸೀಳಿ ಹೊರಗೆ ಬಂದಿದ್ದಾನೆ. ಯಾಕೆಂದರೆ ಪ್ರಹ್ಲಾದ ನರ ಇವನು ಹಿರಣ್ಯಕಶಿಪು ವರ ಬೇಡಿದ್ದ, ನಂಗೆ ಮೇಲೆ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ, ಮ್ಯಾಲೆ ಬೇಡ, ಕೆಳಗೆ ಬೇಡ, ಏನೇನೋ ವರ ಬೇಡಿದ್ದ. ಅವರಿಂದ ಬೇಡ, ಇವರಿಂದ ಬೇಡ, ಯಾರಿಂದಲೂ ಬೇಡ, ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ, 20 ವರಗಳು ಬೇಡಿದ್ದ. ತಪಸ್ಸು ಮಾಡಿ ಎಲ್ಲದಕ್ಕೂ ತಥಾಸ್ತು ಅಂತ ಪರಮಾತ್ಮ ಹೇಳ್ದ, ನೀ ಚಾಪೆ ಕೆಳಗೆ ನುಸುಳಿದ್ರೆ ನಾವು ರಂಗೋಲಿ ಕೆಳಗೆ ನುಸುಳು. ಆ ಎಲ್ಲವನ್ನು, ಆ ಎಲ್ಲ ವರವನ್ನು ಇದು ಮಾಡುವುದಕ್ಕೋಸ್ಕರ ಪರಮಾತ್ಮ ಕಂಬದಿಂದ ಬಂದಿದ್ದಾನೆ. ಮೇಲಿಲ್ಲ, ಕೆಳಗಿಲ್ಲ, ಒಳಗಿಲ್ಲ, ಮ್ಯಾಲಿಲ್ಲ, ಕೆಳಗಿಲ್ಲ, ಕಂಬದಿಂದ ಬಂದಿದ್ದಾನೆ. ಲಟ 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 ಲಟಕರಿಸಿ ವನಜಾಂಡ ಕಟಹ ಪಟಪಟ ಪಟುತ್ಕಟದೆ ಬಿಚ್ಚುತ್ತಿರಲು. ನೋಡ್ರಿ, ಆ ಆ ಸಪ್ಪಳಕ್ಕೆ, ಆ ಶಬ್ದಕ್ಕೆ ಇಡೀ ಬ್ರಹ್ಮಾಂಡನೇ, ಆ ಬ್ರಹ್ಮದ ಇವು ಪರಮಾತ್ಮ ಆ ಕಂಬದಿಂದ ಕಂಬವನ್ನು ಸೀಳಿ ಹೊರಗೆ ಬಂದಾಗ ಆ ಎಷ್ಟು ಇತ್ತು ಅಂತಂದರೆ ಶಬ್ದ, ಆ ಇಡೀ ಬ್ರಹ್ಮಾಂಡ ಆ ಇದಕ್ಕೆ ಇದಾಯ್ತಂತೆ. ಇನ್ನೇನು ಬ್ರಹ್ಮಾಂಡ ಬಿತ್ತೇ ಹೋಗತ್ತೇನೋ ಅಂಥೇಳಿ ಪುಟ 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 ನೆಗೆದು ಒಟ್ಟು ಹಾರ್ತಾ ಬರ್ತಾ ಇದ್ದಾನೆ ಪರಮಾತ್ಮ. ಜೋರಾಗಿ ಚೀರುತ್ತಾ ಅಂತಂದರೆ ಗರ್ಜನೆಯನ್ನು ಮಾಡುತ್ತಾ ಪಲ್ ಕಟ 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 ಕಡೆದು ನನ್ನ ಭಕ್ತನಾಗಿರುವಂತಹ ಪುಟ್ಟನಾಗಿರುವಂತಹ ಪ್ರಹ್ಲಾದನ ಮೇಲೆ ನೀನಿಷ್ಟು ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಸಿಟ್ಟಿನಿಂದ ಮಿಟಿ ಮಿಟಿ ಮಿಟಿನಿ ರಕ್ತಾಕ್ಷಿಯಲ್ಲಿ ನೋಡಿ, ಕೆಂಪು ಕಣ್ಣಿನಿಂದ ಸಿಟ್ಟಿನಿಂದ ಆ ದೈತ್ಯನನ್ನು ನೋಡಿ ತಟಿತ್ ಕೋಟಿ ಉದ್ಧಟನೆ ಆರ್ಭಟವಾಗಿ ತೋರಲು. 14 ಕೋಟಿ ಅವನ ಆರ್ಭಟಕ್ಕೆ 14 ಲೋಕಗಳು ಗಾಬರಿ ಆತನು. ಕುಟಿಲರಹಿತ ವ್ಯಕ್ತ ಪರಮಾತ್ಮ, ನಿರ್ದೋಷನಾಗಿರುವಂತಹ ಪರಮಾತ್ಮ ವಿಜಯ ವಿಠಲ ಶಕ್ತ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಧಿಟ ನಿಟಿಲ ನೇತ್ರ, ಧೈರ್ಯವಂತನಾಗಿರುವಂತಹ ಮೂರು ಕಣ್ಣುಳ್ಳಂತಹ ಪರಮಾತ್ಮ, ಸುರಕಟಕ ಪರಿಪಾಲ, ದೇವತೆಗಳನ್ನು ರಕ್ಷಣೆ ಮಾಡುವಂತಹ ಪರಮಾತ್ಮ ಬಂದಿದ್ದಾನೆ. ಬೊಬ್ಬಿರಿಯ ವೀರಧನಿಯಿಂದ ತರುಗಿರಿ ಹಬ್ಬಿ ಮುಂಚೋಣಿ ಉರಿ ಹೊಗೆರೆದ್ದು ಸುತ್ತೆ. ಅವನು ಧ್ವನಿಯಿಂದ ಏನು ಕಂಬದಿಂದ ಬಂದಿದ್ದಾನೆ, ಜೋರಾಗಿ ಧ್ವನಿಯನ್ನು ಮಾಡುತ್ತಾ ಗರ್ಜನೆಯನ್ನು ಮಾಡ್ತಾ ಬರ್ತಾ ಇದ್ದಾನೆ. ತರು ಗಿರಿ ಎಲ್ಲ ಗಿಡಗಳು, ತರು ಅಂದರೆ ಗಿಡಗಳು, ಗಿರಿ ಅಂದರೆ ಪರ್ವತಗಳು, ಎಲ್ಲ ಹಬ್ಬಿ ಮುಂಚೋಣಿ ಉರಿ ಹೋಗಿ ಅವನ ಇದು ಗರ್ಜನೆಗೆ ಅವು ಎಲ್ಲ ಗಡಗಡ ಗಡಗಡ ಗಡ ಇದಾದವಂತೆ. ಉಬ್ಬಸ ರವಿಗಾಗೆ ಸೂರ್ಯನಿಗೆ ಉಬ್ಬಸ ಬಂದಂಗಾಯ್ತು, ಇದು ಏನಪ್ಪ, ಏನಾಯಿತು, ಎಲ್ಲಿ ಹೋಯ್ತು, ಏನಾಗ್ತಾ ಇದೆ ಅಂತ. ಅಬ್ಜಿದ ನಡುಗುತ್ತೀರೆ, ಭೂಮಿ ನಡುಗ್ತಾ ಇದೆಯಂತೆ. ಅಬ್ಜಿ ಸಮೀಮುಕ್ಕಿ ಹೊರಚೆಲ್ಲಿ ಬೆರುತ್ತೀರೆ, ಸಮುದ್ರ ಉಕ್ಕಿ ಆ ಸಮುದ್ರದ ನೀರು ಹೊರಗೆ ಬರ್ತಾ ಇದೆಯಂತೆ. ಅಬ್ಜ ಭವಾದಿಗಳು ತಬ್ಬಿಬ್ಬೆಗೊಂಡು ಬ್ರಹ್ಮಾದಿ ದೇವತೆಗಳು ಗಾಬರಿಯಾದರಂತೆ, ಏನಿದು ಅಂಥೇಳಿ. ಅಬ್ಬರವೇನೇನು ನಭದ ಗೋಳೆಯುತೆಗೆ, ಇದೇನು ಶಬ್ದ, ಅಷ್ಟು ಜೋರಾಗಿ ಗರ್ಜನೆ ಮಾಡುತ್ತಾ ನರಸಿಂಹದೇವರು ಬಂದಾಗ ಇದೇನು ಶಬ್ದ ಅಂತ. ಶಬ್ದ ತುಂಬಿತು ಅವ್ಯಾಕೃತ ಆಕಾಶ ಪರ್ಯಂತ. ಆ ಶಬ್ದ 14 ಲೋಕದಲ್ಲಿ ಎಲ್ಲ ಕಡೆಗೆ ಮುಟ್ಟಿದೆಯಂತೆ. ನಿಬ್ಬರ ತರುಗಿರಿ ಝಜ್ಜರಿಸೆ, ಆ ಶಬ್ದದ ಇದರಿಂದಲೇ ಗಿಡ ಮರಗಳು ಪರ್ವತಗಳು ಎಲ್ಲ ಅಳ್ಳಾಡ್ಲಿಕ್ಕೆ ಶುರುವಾದ. ಒಬ್ಬರಿಗೊಶವಲ್ಲದ ಪರಮಾತ್ಮ ಯಾರಿಗೂ ಸಿಗುವವನಲ್ಲ, ಅವನು ಯಾರಿಗೂ ಹಿಡಿದು ಹಾಕ್ಲಿಕ್ಕೆ ಸಾಧ್ಯವಿಲ್ಲ. ಓಹೋ ವಿಜಯ ವಿಠಲ ಇಬ್ಬಗೆಯಾಗೆ ಕಂಬದಿಂದ ಹೊರಟು. ಆ ಕಂಬ ಅವನ ಗದೆಯಿಂದ ಹೊಡೆದಾಗ ಆ ಕಂಬ ಎರಡು ಭಾಗ ಆಗುತ್ತೆ. ಆ ಕಂಬದಿಂದ ಪರಮಾತ್ಮ ಹೊರಗೆ ಬಂದಿದ್ದಾನೆ. ಗುಡು ಗುಡಿಸುತ್ತ ಕೋಟಿ ಸಿಡಿಲು ಗಿರಿಗೆ ಬಂದು, ಹೆಂಗೆ ಬಂದ ಒಂದು ಕೋಟಿ ಸಿಡಿಲು ಒಂದೇ ಸಮಯಕ್ಕೆ ಬಂದರೆ ಹೇಗಿರಬೇಕು ಹಾಗೆ ಸಿಡಿಲು ಇದರಿಂದ ಸಿಟ್ಟಿನಿಂದ ಗುಡುಗುಡ್ಸ ಮಾಡ್ತಾ ಬಂದಿದ್ದಾನೆ.
ಚೀರಿ ಬೊಬ್ಬಿಡುತ್ತಲೇ ಲಂಘಿಸಿ ಜರಾಗಿ ಹಾರ್ತಾ ಬರ್ತಾ ಇದ್ದಾನಂತೆ. ಆ ರಕ್ಕಸ ರಾಕ್ಷಸನಾಗಿರುವಂತಹ ಹಿರಣ್ಯಕಶಿಪುವನ್ನು ಕೆಳಗೆ ಬಿಸಾಕಿದ್ದಾನಂತೆ. ಬಿಸಾಕಿ ಅವನ ತಲೆಯನ್ನು ಹಿಡಿದುಕೊಂಡು, ತಲೆಯ ಮೇಲೆ ಕೂದಲಿನಿಂದ ಹಿಡಿದು ಅವನ ಎಬ್ಬಿಸಿ ತೊಡೆಯ ಮೇಲೆ ಅವನು ಹಾಕ್ಕೊಂಡು ತುಡುಕಿ ತೊಡೆಯ ಮೇಲೆ ಏರಿಸಿ ಹೇರುಡಲ ಕೂರುಗುರದಿಂದ ಅಂತ ಹೇಳ್ತಾ ಇದ್ದಾರೆ. ಆ ಉಗುರು ಹೇಗಿದ್ವು ಅಂತಂದರೆ ದೊಡ್ಡ ದೊಡ್ಡಾದ ಉಗುರಿದ್ವಂತೆ. ಅವನು ಹಿರಣ್ಯಕಶಿಪು ಬೇಡಿದ, ನಂಗೆ ಮ್ಯಾಲೆ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ, ಆಯುಧದಿಂದ ಬೇಡ, ಅದರಿಂದ ಬೇಡ, ಇದ್ರ 20 ಬೇಡಿದ. ಪರಮಾತ್ಮ ಅಂದ, ಏನೇನು ವರ ಬೇಡ್ತಿ? ಹ್ಞೂ. ಪರಮಾತ್ಮ ಅದಕ್ಕೆ ಈ ಕಡೆ ನರರಿಂದ ಬೇಡ ಅಂದಿದ್ದ, ನರನೂ ಅಲ್ಲ. ಪಶುಗಳಿಂದ ಬೇಡ ಅಂದರೆ ಸಿಂಹನೂ ಅಲ್ಲ, ನರಸಿಂಹನಾಗಿ ಬಂದ. ಆಯುಧದಿಂದ ಬೇಡ ಅಂತಂದರೆ ಉಗುರಿನಿಂದನೇ ಅವನನ್ನು ಇದು ಮಾಡಿದ್ದಾನೆ. ಹಗಲು ಬೇಡ, ರಾತ್ರಿ ಬೇಡ ಅಂದರೆ ಮುಸ್ಸಂಜೆಯಲ್ಲಿ, ಒಳಗೆ ಬೇಡ, ಹೊರಗೆ ಬೇಡ, ಮೇಲೆ ಬೇಡ, ಕೆಳಗೆ ಬೇಡ ಅಂದರೆ ಹೊಸ್ತಲ ಮೇಲೆ ಕುಳಿತುಕೊಂಡು ಈ ರೀತಿಯಾಗಿ ಪರಮಾತ್ಮ ಅವನನ್ನು ಹಿಡಿದು ಅವನ ಹೊಟ್ಟೆಯನ್ನು ಸೀಳಿ ಆ ಕರುಳನ್ನು ತೆಗೆದು ಏನು ಮಾಡಿದ್ದಾನೆ, ಹಾಕ್ಕೊಂಡಿದ್ದಾನೆ ಕೊರಳಿಗೆ. ಉರಿ ಮಸಗಿ ಚತುರ್ದಶ ಧರಣಿ ತಲ್ಲಣಿಸಲು ಆ ಆರ್ಭಟಕ್ಕೆ ಅವನ ಇದಕ್ಕೆ 14 ಲೋಕ ಗಡಗಡ ನಡುಗ್ತಾ ಇದೆಯಂತೆ. ಪರಮೇಷ್ಠಿ ಬ್ರಹ್ಮದೇವರು, ಹರ ರುದ್ರದೇವರು ಇತ್ಯಾದಿ ಎಲ್ಲ ದೇವತೆಗಳು ಮಹಾಲಕ್ಷ್ಮೀ ದೇವಿಗೆ ಹೋಗಿ ಪ್ರಾರ್ಥನೆ ಮೊರೆ ಇಡಲು ಅಂದರೆ ಪ್ರಾರ್ಥನೆ ಮಾಡ್ತಾರಂತೆ, ಅಮ್ಮ ರಕ್ಷಣೆ ಮಾಡು ನಮ್ಮನ್ನು, ಕರುಣದಿಂದಲೇ ತನ್ನ ಶರಣನ ಸಹಿತ ನಿನ್ನ ಚರಣಕ್ಕೆ ಎರಲು. ಆ ಕರುಣದಿಂದ ಪರಮಾತ್ಮ ಏನು ಮಾಡ್ತಾನೆ, ಅವಳ ಎಲ್ಲ ದೇವತೆಗಳನ್ನ ಕರ್ಕೊಂಬಂದು ಆ ಹುಡುಗನ ಜೊತೆಗೆ ನಮಸ್ಕಾರ ಮಾಡ್ತಾರೆ, ಪ್ರಹ್ಲಾದನ ಜೊತೆಗೆ ನಮಸ್ಕಾರ ಮಾಡಿದಾಗ ಪರಮಶಾಂತನಾಗಿ ಹರಹಿದೆ ದಯವನು. ಆಗ ಉಗ್ರನಾಗಿರುವಂತಹ ನರಸಿಂಹದೇವರು ಶಾಂತರಾದರಂತೆ. ಆಗ ಸುರರು ಕುಸುಮ ವರ್ಷಗರೆದ್ರಂತೆ, ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದ್ರಂತೆ. ಭೇರಿ ವಾದ್ಯವನ್ನು ಮೊರೆ ಉತ್ತರರೇ ಎನ್ನಲು ಪರಿಪರಿ ವಾಲಗ ಎಲ್ಲ ಅನೇಕ ಮಂಗಲ ವಾದ್ಯಗಳಿಂದ ಇದು ಮಾಡಿದ್ದಾರೆ. ಈ ರೀತಿಯಾಗಿ ಆ ಎಲ್ಲ ಪೂಜೆಯನ್ನು ತೆಗೆದುಕೊಳ್ಳುತ್ತಾ ಸಂತೋಷದಿಂದ ಪರಮಾತ್ಮ ಸುರರ ಉಪದ್ರವನ್ನು, ದೇವತೆಗಳಿಗೆ ಆಗುವಂತಹ ತ್ರಾಸನ್ನು, ಹಿರಣ್ಯಕಶಿಪುವಿನಿಂದ ಆಗುವಂಥ ತ್ರಾಸನ್ನು ಪರಿಹಾರ ಮಾಡಿ ಬಾಲಕನಾಗಿರುವಂತಹ ಪ್ರಹ್ಲಾದನನ್ನು ಕಾಯ್ದಂತಹ ಪರದೈವ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ ಗಭೀರಾತ್ಮ ಸರ್ವೋತ್ತಮನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಹೇ ನರಸಿಂಹದೇವರೇ, ನಿನ್ನ ಚರಿತ್ರೆ ದುಷ್ಟರಿಗೆ ಭೀಕರವು. ನರಸಿಂಹದೇವರ ಚರಿತ್ರೆ ದುಷ್ಟರಾಗಿರುವಂತಹ ರಾಕ್ಷಸರಿಗೆ ಅತ್ಯಂತ ಭೀಕರವಾಗಿದೆ. ಸಜ್ಜನ ಪಾಲು ಅಂತಹ ನರಸಿಂಹದೇವರೇ, ನೀನು ಸಜ್ಜನರನ್ನು ಭಕ್ತರನ್ನು ರಕ್ಷಣೆ ಮಾಡ್ತೀಯಪ್ಪ. ಆ ಭಕ್ತನಾಗಿರುವಂತಹ ಪುಟ್ಟ ಪ್ರಹ್ಲಾದನ ರಕ್ಷಣೆಗೋಸ್ಕರ ಆ ಎಲ್ಲ ವರವನ್ನು ಇದು ಮಾಡಿ ನರಸಿಂಹನಾಗಿ ಬಂದು ಆ ಪ್ರಹ್ಲಾದನನ್ನು ಆಮೇಲೆ ತೊಡೆ ಮೇಲೆ ಎತ್ಕೊಂಡೆಪ್ಪ. ಪ್ರಹ್ಲಾದ ವರದ ಪ್ರಪನ್ನ, ಪ್ರಹ್ಲಾದನಿಗೆ ವರವನ್ನು ಕೊಟ್ಟಿರುವಂತಹ, ಅವನಿಗೆ ಪ್ರಸನ್ನನಾಗಿರುವಂತಹ ಕ್ಲೇಶಭಂಜನ, ಅವನ ದುಃಖವನ್ನು ನಿವಾರಣೆ ಮಾಡಿ ಮಹಾಹಂಸ ವಿಜಯ ವಿಠಲ ಜ್ಞಾನಿಗಳಿಗೆ ಸ್ವಾಮಿಯಾಗಿರುವಂತಹ ವಿಜಯ ವಿಠಲ ನರಮೃಗರೂಪ, ವಿಜಯ ವಿಠಲ ನರಮೃಗ ರೂಪದಿಂದ ನರಸಿಂಹನಾಗಿ ಬಂದಿರುವಂತಹ ಹೇ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನಪ್ಪ. ನೋಡ್ರಿ, ಎಷ್ಟು ಸುಂದರವಾಗಿ ಒಂದು ಸುಳಾದಿಯಲ್ಲಿ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಇಂತಹ ವೀರಸಿಂಹನಾಗಿರುವಂತಹ ನರಸಿಂಹದೇವರೇ, ದಯಾಸಮುದ್ರರಾಗಿರುವಂತಹ ನರಸಿಂಹದೇವರೇ, ನನ್ನ ಭಯವನ್ನು ನಿವಾರಣೆ ಮಾಡಿ ನನಗೆ ಸಂತೋಷವನ್ನು ಕೊಡ್ರಪ್ಪ, ಸಂತೋಷವನ್ನು ಕೊಡ್ರಿ, ಅನುಗ್ರಹವನ್ನು ಮಾಡಿರಿ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ನಾವು ಆ ದೇವರ ಮಹಿಮೆಯನ್ನು ಸರಿಯಾಗಿ ತಿಳಿದುಕೊಂಡು ಆ ದೇವರ ಪೂಜೆಯನ್ನು ಮಾಡಿದಾಗ ಆ ದೇವರು ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂಥೇಳಿ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ ಈ ನರಸಿಂಹದೇವರ ಸುಳಾದಿಯನ್ನು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.